ಶ್ರೀ ಎಂ ಬಿ ದೇಶಪಾಂಡೆ ಎಂಬ ಹೆಸರಿನ ನಾನು ಹುನಗುಂದ ವಕೀಲರ ಸಂಘಕ್ಕೆ ಅಧ್ಯಕ್ಷನಾಗಿ ಚುನಾಯಿತನಾಗಿ ಆಯ್ಕೆಯಾಗಿದ್ದು,
ವಕೀಲರ ಸಂಘದ ಸದಸ್ಯರ
ವಕೀಲರ ಸಂಘದ ಸದಸ್ಯರ ನ್ಯಾಯಾಂಗದ
ನ್ಯಾಯಾಂಗದ ವಕೀಲರ ಶ್ರೇಯೋಭಿವೃದ್ಧಿಗಾಗಿ
ವಕೀಲರ ಶ್ರೇಯೋಭಿವೃದ್ಧಿಗಾಗಿ
ಭಾರತದ ಸಂವಿಧಾನಕ್ಕೆ
ಭಾರತದ ಸಂವಿಧಾನಕ್ಕೆ ಸತ್ಯ ಶ್ರದ್ಧೆಯನ್ನು ನಿಷ್ಠೆಯನ್ನು ಹೊಂದಿರುತ್ತೇನೆಂದು,
ಸತ್ಯ ಸತ್ಯ ಸಿದ್ಧ ನಿಷ್ಠೆಯನ್ನು ಹೊಂದಿರುತ್ತೇನೆಂದು ಭಾರತದ ಸಾರ್ವಭೌಮತ್ವವನ್ನು ಎತ್ತಿ ಹಿಡಿಯುತ್ತೇನೆಂದು
ಭಾರತದ ಸಾರ್ವಭೌಮತ್ವವನ್ನು ಎತ್ತಿ ಹಿಡಿಯುತ್ತೇನೆ ಎಂದು
ಈಗ ನಾನು ಕೈಗೊಳ್ಳುವ ಕಾರ್ಯವನ್ನು ಶ್ರದ್ಧಾಪೂರ್ವಕವಾಗಿ
ಈಗ ನಾನು ಕೈಗೊಳ್ಳಲಿರುವ ಕಾರ್ಯವನ್ನು ಶ್ರದ್ಧಾಪೂರ್ವಕವಾಗಿ ನಿರ್ವಹಿಸುತ್ತೇನೆಂದು
ನಿರ್ವಹಿಸುತ್ತೇನೆಂದು ದೇವರ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ.
ದೇವರ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ.
ಇವತ್ತಿನ ದಿವಸ ಈ ಕಾರ್ಯ.